ರಜೆಯ ಸಮಯದಲ್ಲಿ ಶಿಕ್ಷಕ ತರಗತಿಗೆ ಹಾಜರಾಗಲ್ಲ ಎಂಬ ವಿಚಾರ ವಿದ್ಯಾರ್ಥಿಗಳು ಮುಖ್ಯೋಪಾಧ್ಯಾಯರಿಗೆ ದೂರು ಹೇಳಿದ್ದಾರೆಂದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕಲ್ಲೂರು ಗ್ರಾಮದ ಸರ್ಕಾರಿ ಆದರ್ಶ ವಿದ್ಯಾಲಯದ ಹತ್ತನೇ ತರಗತಿ ವಿದ್ಯಾರ್ಥಿನಿಯೊಂದಿಗೆ ಇಂಗ್ಲಿಷ್ ಶಿಕ್ಷಕ ಸೋಮಶೇಖರ್ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ ದಸರಾ ರಜೆ ಘೋಷಣೆಯಾಗಿದ್ದರೂ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ವಿಶೇಷ ತರಗತಿಗಳನ್ನು ಆಯೋಜಿಸಲಾಗಿತ್ತು ಕಳೆದ ಶನಿವಾರ ಮತ್ತು ಭಾನುವಾರ ಇಂಗ್ಲಿಷ್ ವಿಷಯಕ್ಕೆ ವಿಶೇಷ ತರಗತಿ ನಡೆಸಲು ಶಾಲೆಯ ಮುಖ್ಯೋಪಾಧ್ಯಾಯರು ಇಂಗ್ಲಿಷ್ ಶಿಕ್ಷಕರ ಸೋಮಶೇಖರ್ಗೆ ಸೂಚಿಸಿದ್ದರು ಆದರೆ ವೈಯಕ್ತಿಕ ಕಾರಣದಿಂದಾಗಿ ಶಿಕ್ಷಕ ಸೋಮಶೇಖರ್ ತರಗತಿಗೆ ಹಾಜರಾಗಲ್ಲ ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿದ್ದಾರೆ ನಾನು ಬಂದಿಲ್ಲ ಎಂದು ಮುಖ್ಯೋಪಾಧ್ಯಾಯರಿಗೆ ಯಾರು ಹೇಳಬೇಡಿ ಎಂದು ಶಿಕ್ಷಕರು ವಿದ್ಯಾರ್ಥಿಗಳಿಗೆ ತಿಳಿಸಿದ್ದರು ಎನ್ನಲಾಗಿದೆ ಆದರೆ ಯಾರೂ ಶಿಕ್ಷಕರು ಬಂದಿರುವುದಿಲ್ಲ ಎಂಬ ಬಗ್ಗೆ ಮಾಹಿತಿ ನೀಡಿದ್ರಿಂದ ಮುಖ್ಯೋಪಾಧ್ಯಾಯರು ಸೋಮಶೇಖರ್ ಅವರಿಗೆ ಯಾಕೆ ನೀವು ಬರೋದಿಲ್ಲ ಎಂದು ಪ್ರಶ್ನೆ ಮಾಡಿದ್ದರಂತೆ ಮುಖ್ಯೋಪಾಧ್ಯಾಯರು ಪ್ರಶ್ನೆ ಮಾಡಿದ ಹಿನ್ನೆಲೆ ಕೋಪಗೊಂಡ ಸೋಮಶೇಖರ್ ತಾನೇ ಮುಖ್ಯೋಪಾಧ್ಯಾಯರಿಗೆ ಮಾಹಿತಿ ನೀಡಿದ್ದೇನೆಂದು ಶಂಕಿಸಿ ಲಕ್ಷ್ಮೀಶ್ರೀ ಎಂಬ ದಿವ್ಯಾಂಗ ವಿದ್ಯಾರ್ಥಿನಿಗೆ ಮನಸ್ಸು ಇಚ್ಛೆ ಥಳಿಸಿದ್ದಾರೆ ಎಂದು ವಿದ್ಯಾರ್ಥಿನಿ ಮತ್ತು ಆಕೆಯ ಪೋಷಕರು ಆರೋಪಿಸಿದ್ದಾರೆ ಎಲ್ಲರ ಮುಂದೆ ನನ್ನನ್ನ ಹೊಡೆದು ತರಗತಿಯ ಹೊರಗೆ ನಿಲ್ಲಿಸಿದ್ರು ಇನ್ನು ಮುಂದೆ ನನ್ನ ಕ್ಲಾಸ್ಗೆ ಬಂದ್ರೆ ಕೈಕಾಲು ಮುರಿಯುತ್ತೇನೆ ಎಂದು ಬೆದರಿಕೆ ಹಾಕಿದ್ರು ಎಂದು ನೊಂದ ವಿದ್ಯಾರ್ಥಿನಿ ಲಕ್ಷ್ಮೀಶ್ರೀ ಮಾಧ್ಯಮಗಳ ಮುಂದೆ ಹೇಳಿಕೊಂಡಿದ್ದಾರೆ ಈ ಘಟನೆಯಿಂದ ಆಕೆ ಆತಂಕಗೊಂಡಿದ್ದು ಶಾಲೆಗೆ ಹೋಗದೆ ಮನೆಯಲ್ಲಿಯೇ ಉಳಿದುಕೊಂಡಿದ್ದಾಳೆ ಇದೇ ವೇಳೆ ವಿದ್ಯಾರ್ಥಿನಿಯ ತಂದೆ ವೇಣುಗೋಪಾಲ್ ಮಾತನಾಡಿ ನನ್ನ ಮಗಳಿಗೆ ಕೈ ಮತ್ತು ಬೆನ್ನಿಗೆ ತೀವ್ರವಾಗಿ ಹೊಡೆದಿದ್ದಾರೆ ಬರೆಯಲು ಕಷ್ಟಪಡ್ತಿದ್ದಾಳೆ ಶಿಕ್ಷಕ ಸೋಮಶೇಖರ್ ನನಗೆ ಫೋನ್ ಮಾಡಿ ನನ್ನ ಮಗಳು ಪರೀಕ್ಷೆಯಲ್ಲಿ ಫೇಲ್ ಆಗ್ತಾಳೆ ಮತ್ತು ಕೈಕಾಲು ಮುರಿಯುತ್ತೇನೆ ಎಂದು ಬೆದರಿಕೆ ಹಾಕುತ್ತಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಈ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಶ್ರೀನಿವಾಸಪುರ ಪೊಲೀಸ್ ಠಾಣೆಗೆ ದೂರು ನೀಡಿ ನೀಡಲಾಗಿದೆ ಎಂದು ಪೋಷಕರು ತಿಳಿಸಿದ್ದಾರೆ ಕಷ್ಟಪಟ್ಟು ಮಕ್ಕಳನ್ನ ಶಾಲೆಗೆ ಕಳುಹಿಸಿದ್ರೆ ಶಿಕ್ಷಕರು ಈ ರೀತಿ ಹಿಂಸೆ ನೀಡಿದ್ರೆ ಹೇಗೆ ನಮಗೆ ನ್ಯಾಯ ದೊರಕಿಸಿಕೊಡಿ ಎಂದು ಮನವಿ ಮಾಡಿದ್ದಾರೆ ನನ್ನ ಹೆಸರು ನಮ್ಮ ಊರು ಶ್ರೀನಿವಾಸ ನಾನು ಓದುತ್ತಿರುವ ಶಾಲೆ ಆದರ್ಶ ವಿದ್ಯಾಲಯ ಕಲ್ಲೂರು ಶ್ರೀನಾಸಪುರ ತಾಲೂಕು ಕೋಲಾರ ಜಿಲ್ಲೆ ಇಂಗ್ಲೀಷ್ ಟೀಚರು ಅಂತ ಸೋಮಶೇಖರ್ ಸರ್ ಅಣ್ಣ ಅವರಿಗೆ ನಾವು ಇವಾಗ ತೆಂತು ನಮಗೆ ಸ್ಪೆಷಲ್ ಕ್ಲಾಸ್ ನಡೆಸುತ್ತಿದ್ದಾರೆ ಅದಕ್ಕಾಗಿ ಎಚ್ ಎಮ್ ಅವರಿಗೆ ಶನಿವಾರ ಮತ್ತು ಭಾನುವಾರ ಸ್ಪೆಷಲ್ ಕ್ಲಾಸ್ ತೆಗೆದುಕೊಳ್ಳಲು ಹೇಳಿದರು ಆದರೆ ಅವರು ಎಮ್ ಹತ್ರ ಸರಿ ಆಯಿತು ಅಂತ ಹೇಳಿದ್ದಾರೆ ಮತ್ತೆ ಗುರುವಾರ ಸಾಯಂಕಾಲ ಯಾರಿಗೋ ಮಕ್ಕಳಿಗೆ ಬಾಯ್ಸ್ಗೆ ಕದ್ದು ಬಾಯ್ಸ್ಗೆ ಕದ್ದು ಹೇಳಿದ್ದಾರೆ ಈ ಥರ ಈ ಥರ ಹೆಚ್ಚಮ್ಮ ಬರಲ್ಲ ನಾನು ಬರಲ್ಲ ನಿಮಗೆ ಸ್ಪೆಷಲ್ ಕ್ಲಾಸ್ ನಂದೇ ಇರೋದು ನೀವು ಬನ್ನಿರಿ ಶನಿವಾರ ಭಾನುವಾರ ಬನ್ರಿ ನೀವು ಬಂದು ಸ್ವಲ್ಪ ತಿದ್ದು ಆಟ ಸ್ವಲ್ಪ ಬರ್ಕೊಂಡು ಮತ್ತೆ ಹೋಗ್ರಿ ನೀವು ಮನೆಗೆ ಅಂತ ಹೇಳಿದ್ದಾರೆ ಯಾರು ಇಂಗ್ಲೀಷ್ ಟೀಚರು ಗೆ ಹೇಳಿದ್ದಾರೆ ಕ್ಲಾಸ್ ಗೆ ಅವರು ಅವ್ರು ಬಂದುಬಿಟ್ಟು ಶುಕ್ರವಾರ ಬೇರೆ ಟೀಚರ್ ತಗೊಂಡಿದ್ರು ಅವ್ರದ್ದು ಕ್ಲಾಸ್ ಆಯಿತು ಮತ್ತು ಅವರು ಬಾಯ್ಸ್ ಕ್ಲಾಸ್ ಕ್ಲಾಸಲ್ಲಿ ಬಂದ್ಬಿಟ್ಟು ಹೇಳಿದ್ದಾರೆ ಈ ಥರ ಸರ್ ಬರೋಲ್ಲ ಈ ಥರ ಹೇಳಿದ್ದಾರೆ ನಮಗೆ ನೀವು ಆ ಥರ ಮಾಡಬೇಕು ಅಂತ ಹೇಳ್ದಾಗ ಸಹ ಕ್ಲಾಸ್ ಕ್ಲಾಸಲ್ಲಿ ಇರಲಿಲ್ಲ ಸರ್ ಮತ್ತು ಬಾಯ್ಸ್ ಮತ್ತು ಯಾರೋ ಹೋಗ್ಬಿಟ್ಟು ಆವತ್ತಿದ್ದ ಟೀಚರ್ನ ಕೇಳಿದ್ದಾರೆ ಆ ಟೀಚರ್ ಹೋಗ್ಬಿಟ್ಟು ಎಚ್ ಎಮ್ಗೆ ಫೋನ್ ಮಾಡಿದ್ದಾರೆ ಎಚ್ ಎಮ್ ಹೋಗ್ಬಿಟ್ಟು ಈ ಥರ ಇಂಗ್ಲೀಷ್ ಟೀಚರ್ ಅಂತ ಹೇಳಿದ ಹೋಗಿ ಫೋನ್ ಮಾಡಿದ್ದಾರೆ ಏನು ಸರ್ ನಾವು ಈ ಥರ ನಿಮ್ಗೆ ಹೇಳಿದ್ವಿ ನೀವು ಈ ಥರ ಮಾಡಿದ್ದೀರಂತೆ ಮಕ್ಕಳು ಈ ಥರ ಫೋನ್ ಮಾಡಿದ್ದಾರೆ ಹೆಚ್ ಎಮ್ಗೆ ಹೇಳಿ ಸರಿ ಆಯ್ತು ಮೇಡಮ್ ನಾನು ಅಲ್ಲಿ ತಗೊಂತೀನಿ ಅಂತ ಹೋಗಿ ಹೇಳಿದ್ದಾರೆ ಮತ್ತು ನಮ್ಮ ಗೆ ಫೋನ್ ಮಾಡಿದ್ದಾರೆ ಅವತ್ತು ಸಾಯಂಕಾಲ ಆ ಸಾಯಂಕಾಲ ಫೋನ್ ಮಾಡಿಬಿಟ್ಟು ನಾವು ನಮ್ಮ ತಂದೆಗೆ ಫೋನ್ ಮಾಡಿಬಿಟ್ಟು ಈ ಥರ ಮಾತಾಡಿದ್ದಾರೆ ಅಣ್ಣ ನಿಮ್ಮ ಮಗು ಈ ಥರ ಹೇಳಿದ್ದಾರೆ ನಿಮ್ಮ ಮಗು ಅಂತ ಸಹ ಅವರು ಅವ್ರು ಸಿಂಗ್ಲರ್ ಅಲ್ಲಿ ಮಾತಾಡಿದಾರೆ ಅವಳು ಇವಳು ಕಿತ್ತೋದ್ ಅವಳು ಅದು ಇದೆ ಅಂತ ಮಾತಾಡಿದ್ದಾರೆ ನಾಳೆ ಕಳ್ಸಬೇಕು ಅವಳಿಗಿದೆ ಗ್ರಾಚಾರ ಅಂತ ಹೇಳಿದ್ದಾರೆ ಕೈ ಕಾಲು ನುಡಿತೀನಿ ಅಂತ ಪದೇ ಪದೇ ಇದೇ ಮಾತಿ ಅಂದಿದ್ದಾರೆ ಅವ್ರು ಇತ್ಕೊಂಡು ಸಹ ನಮ್ಮ ಮಗು ತಪ್ಪು ಮಾಡಿದ್ರೆ ನೀವು ಎರಡೇ ಟಾಕ್ಟ್ರಿ ನೀವು ಕೈ ಕಾಲು ಎಲ್ಲ ಮುಗಿಯ ಕೊಡ್ಬೇಡ್ರಿ ಅಂತ ಅವರು ಹೇಳಿದ್ದಾರೆ ಅವ್ರಿಗೆ ಎಷ್ಟು ಹೇಳಿದ್ರು ಆ ತರನೇ ಮಾತಾಡಿದಾರೆ ಮತ್ತೆ ಅವ್ರ ಅಮ್ಮ ಕೈ ಕೊಡಿ ಅಂತ ಹೇಳಿದ್ದಾರೆ ನಮ್ಮ ಅಪ್ಪಗೆ ಅವ್ರು ನಮ್ಮ ಅಮ್ಮ ಇಟ್ಕೊಂಡು ಫೋನ್ ಮಾಡಿ ಫೋನ್ ಮಾಡಿದ ತಕ್ಷಣ ಅಲೋ ಅಂತಂದ್ರಂತೆ ಮತ್ತೆ ಅವ್ರು ಮಾತಾಡಿಕೊಂಡು ಪೇರೆಂಟ್ಸ್ ಹೆಂಗೆ ಮಾತಾಡಬೇಕು ಅಂತ ಅವ್ರು ಗೊತ್ತಿಲ್ಲ ಪೇರೆಂಟ್ಸ್ನ ಸಿಂಗ್ಲರಲ್ಲೇ ಮಾತಾಡಿದ್ದಾರೆ ಮತ್ತು ಅಮ್ಮ ಹೇಳಿದ್ದಾರೆ ಸರ್ ನಮ್ಮ ಅಮ್ಮ ಏನಮ್ಮ ನಮ್ಮ ಅಮ್ಮ ಇಟ್ಕೊಂಡು ಸರ್ ನಮ್ಮ ಮೊಬೈಲ್ ತಪ್ಪು ಮಾಡಿದರೆ ಸಾರಿ ಕೇಳ್ತೀವಿ ನೀವು ಆ ಥರ ಎಲ್ಲ ಮಾತಾಡಬೇಡ್ರಿ ಅಂತಂದರೆ ಸ ನಿಮ್ಮ ಸಾರಿ ಆಗಬೇಕಮ್ಮ ಅಂತ ನಮ್ಮ ತಾಯಿ ಕೇಳಿದ್ದಾರೆ ಮತ್ತೆ ಇತ್ಕೊಂಡು ಅವರು ನಾಳೆ ಕಳ್ಸಲೇ ಕಳ್ಸಬೇಕು ಅಂದ್ರೆ ಮಗಿ ಕೈ ಕಾಲು ಮುದ್ದಾಗ್ತೀರಿ ಅಂತ ಹೇಳಿದ್ದಾರೆ ನಮ್ಮ ಅಮ್ಮಗಳು ನಮ್ಮ ಅಮ್ಮ ಇತ್ಕೊಂಡು ಸರ್ ನೀವು ಆ ಥರ ಕೈ ಕಾಲು ಎಲ್ಲ ಮುರಿಯಕ್ಕೆ ಹೋಗ್ಬೇಡ್ರಿ ಭಯ ಉಡ್ಬೇಕು ಅಂದ್ರೆ ಒಂದೆ ಒಂದೆರಡು ಹಾಕಿ ಅಂತೆಲ್ಲ ಮಾತಾಡಿದ್ದಾರೆ ಮತ್ತೆ ನಮ್ಮ ಪೇರೆಂಟ್ಸ್ಗೆ ಏನು ಹೇಳಿದ್ದಾರೆ ನಿಮ್ಮ ಮಗು ಜೊತೆ ನಾಲ್ಕು ಜನ ಕರ್ಕೊಂಡು ಹೋಗಿ ಈ ಥರ ಹೇಳಿದಾಳೆ ನಿಮ್ಮ ಅಂತ ಹೇಳಿದ್ದಾರೆ ನಮ್ಮ ಪೇರೆಂಟ್ಸ್ ಜೊತೆ ಆ ಥರ ಮಾತಾಡ್ಬಿಟ್ಟು ಬಂದ್ಬಿಟ್ಟು ಮತ್ತೆ ಮಾರನೇ ದಿನ ಸ್ಕೂಲ್ಗೆ ಬಂದರು ಅವರು ಸ್ಕೂಲ್ ಬಂದ್ಮೇಲೆ ಮತ್ತೆ ಕ್ಲಾಸ್ ಬಂದಿದ್ದು ಬಂದಂಗೆ ಯಾರನ್ನೋ ಒಬ್ಬರು ಬಾಯ್ಸ್ ನೋಡಿದ್ರು ಆ ಬಾಯ್ಸ್ ನೋಡ್ಬಂಡ್ ಮತ್ತೆ ಮಿಕ್ಕಿದ ಬಾಯ್ಸ್ ಇಟ್ಕೊಂಡು ಸರ್ ಅಲ್ಲಿ ಗರ್ಲ್ಸು ಇದ್ರು ಅಂತ ಹೇಳಿದ್ರು ಗರ್ಲ್ಸು ಇದ್ರು ಅಂತ ಹೇಳಿದಾಗ ಅವರು ನನ್ನ ಕಡೆ ನೋಡಿದ್ರು ಯಾರು ಇಂಗ್ಲೀಷ್ ಟೀಚರ್ ಇಂಗ್ಲೀಷ್ ಟೀಚರ್ ನನ್ನ ಕಡೆ ನೋಡಿಬಿಟ್ಟು ಎದ್ದಾಳು ಅಂತಂದರು ಇತ್ಯಾಗ್ ಬಿಟ್ಟ ಮೇಲೆ ಮತ್ತೆ ಬೆಂಚಿಂದ ಆಚೆ ಬಾ ಅಂತ ಕರಿದ್ರು ಬೆಂಚಿಂದ ಆಚೆಗೆ ಬಂದಿದ ತಕ್ಷಣನೇ ಬಂದು ಬರ್ದಿದಂಗೆ ಈ ಕೈ ಮೇಲೆ ಹೊಡ್ದ್ರು ಸರ್ ಈ ಕೈ ಮೇಲೆ ಅವಾಗ ರಕ್ತ ಎಪ್ ಕಟ್ಟಿತ್ತು ಮತ್ತೆ ಅದು ಹೊಡಿದ್ರು ಮತ್ತೆ ಇನ್ನ ಈ ಕಡೆ ಬಾ ಅಂತಂದ್ರು ಮತ್ತೆ ನಾವ್ ಇನ್ನ ಸ್ವಲ್ಪ ಈ ಕಡೆ ಬರೋಷ್ಟಿಗೆ ಈ ಕೈಗೆ ಹಾಕಿದ್ರು ಮತ್ತೆ ನಾನು ಹೇಳಿದೆ ಸರ್ ಈ ತರ ನಾನು ಮಾಡಿಲ್ಲ ಅಂತ ಹೇಳಕ್ ಹೋದಾಗ ಚಂಪೆಗೆ ಒಂದು ಹಾಕಿದ್ರು ಚಂಪೆಗೆ ಹಾಕಿದ್ರು ಸರಿ ಆಯ್ತು ನಾ ಇನ್ನೇನು ಹೇಳಿದ್ರು ಇವ್ರು ಕೇಳಲ್ಲ ಅಂತ ಹೇಳ್ಬಿಟ್ಟು ನಾನ್ ಸುಮ್ಮನೆ ಆಗೋದೆ ಮತ್ತೆ ಆಚೆಗೆ ನಡಿ ಅಂತಂದ್ರು ಆಚೆಗೆ ನಡಿ ಅಂತ ಹೇಳಿದಾಗ ಈ ಬೆನ್ ಮೇಲೆ ಹೊಡ್ದು ಸರ್ ಬೆನ್ನಿಗೆ ಕೈಗೆ ಈ ಇದು ಕಾಲ್ ಮೇಲೆ ಹೊಡೆದು ಸರ್ ಕಾಲ್ ಮೇಲೆ ಸಹ ಇವಾಗ ಬರೋಸ ಎಷ್ಟಿಷ್ಟು ಬಂದಿದೆ ಸರ್ ಪೇ ಪೇ ಮುರ್ಗೋಗಿದೆ ಇವಾಗ ಸಹ ಜಾಸ್ತಿ ಬರ್ಕಕ್ಕಾಗಲ್ಲ ಈ ಬೆರಳು ಇವಾಗೂ ಬರೆಯಕ್ ಆಗಲ್ಲ ಮತ್ತೆ ಆತರ ಮಾಡ್ಬಿಟ್ಟು ಮತ್ತೆ ಒನ್ ಅವರ್ ಮೇಲೆ ಆಚೆ ಗಡಿ ನಿಲ್ಸಿದ್ರು ಆಚೆಗಡ್ಡೆ ನಿಲ್ಸ್ಬಿಟ್ ಬಂದ್ಬಿಟ್ಟು ಮತ್ತೆ ಒನ್ ಅವರ್ ಆದ್ಮೇಲೆ ಒನ್ ಅವರ್ ಗಿಂತ ಮತ್ತೆ ಜಾಸ್ತಿ ಆದ್ಮೇಲೆ ಬಂದ್ಬಿಟ್ಟು ನೀವು ಲೆಟರ್ ಬರ್ಕೊಟ್ರಿ ಅಂತಂದ್ರು ಫಸ್ಟ್ ಟೈಮ್ ಹೇಳಿದ್ರು ನಮ್ಗೆ ಏನ್ ಬರೀಬೇಕು ಅಂತ ಗೊತ್ತಾಗಿಲ್ಲ ಫಸ್ಟ್ ಟೈಮ್ ನಾವು ಸೆಲೆಕ್ಟ್ ಆಗಿದ್ರೆ ಮತ್ತೆ ಮತ್ತೆ ಹೇಳ್ಬಿಟ್ಟು ನಿಮಗೆ ಹೇಳ್ತೀವಿ ಲೆಟರ್ ಬರ್ಬಿಟ್ಟು ನಿಮ್ ಮನೆಗೆ ಹೋಗ್ರಿ ಅಂತಂದ್ರು ಸರ್ ಮತ್ತೆ ಏನಂತ ಬರಿಬೇಕು ಅಂತ ಗೊತ್ತಾಗ್ಲಿಲ್ಲ ಕ್ಲಾಸ್ ಅವರ್ಸಲ್ಲೇ ಅವ್ರು ನನ್ನ ಹತ್ರ ಲೆಟರ್ ಬರ್ಸ್ಕೊಂಡ್ರು ಲೆಟ್ರ್ ಏನಂತ ಬರಿಬೇಕು ಅಂತ ನಮ್ಗೆ ಗೊತ್ತಾಗ್ಲಿಲ್ಲ ನಾವು ಕೇಳಕ್ ಹೋದ್ರೆ ಮತ್ತೆ ಬೈತಾರೆ ಅಂತ ಹೇಳ್ಬಿಟ್ಟು ನಾವು ಕೇಳಿಲ್ಲ ಈ ಬೆರಳು ಬೇರೆ ಆಗ್ತಾ ಇರ್ಲಿಲ್ಲ ಸರ್ ಮತ್ತೆ ನಾನು ಏನಂತ ಬರ್ದಂದ್ರೆ ನಾನು ಈ ತರ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಬರ್ಬಿಟ್ಟೆ ಬರ್ಬಿಟ್ ಮೇಲೆ ಈ ಮನೆಗೆ ಹೋಗುವಂತ ಮನೆಗೆ ಬಂದ್ಬಿಟ್ಟೆ ಸರ್ ಮತ್ತೆ ಮಾತಾಡ್ತೇವೆ ಸರ್ ಶನಿವಾರ ತಗೊಂಡ್ರು ಇದ್ರು ಭಾನುವಾರ ನಾನು ಹೋಗಲಿಲ್ಲ ಸರ್ ಈ ಥರ ಆಯಿತು ನಾನು ಮತ್ತೆ ಅವರು ಏನು ಅಂದ್ರೆ ನಿನ್ನ ಕ್ಲಾಸ್ ಇಂದ ಮೇಲೆ ಅಟೆಂಡ್ ಆಗಲೂ ಕುಡ್ದು ನಿನ್ನ ನನ್ನ ಕ್ಲಾಸ್ ಬರಲು ಕುಡ್ದು ಅಂತ ಹೇಳಿದ್ದಾರೆ ಸರ್ ಅವರು ಇವಾಗ ನಾನು ಸ್ಕೂಲ್ಗೆ ಹೋಗಲ್ಲ ಸರ್ ಸರ್ ನಾಲ್ಕು ದಿನ ಆಯಿತು ಸರ್ ಸ್ಕೂಲ್ಗೆ ಹೋಗಿ ಶನಿವಾರ ಇಟ್ಟು ಹೊಡೆದ್ರು ದಿನ ನಾನು ಸ್ಕೂಲ್ಗೆ ಹೋಗಿಲ್ಲ ಸರ್ ಶನಿವಾರ ಲಾಸ್ಟ್ ಅಷ್ಟೇ ಸರ್ ಎಸ್ ಸರ್ ಸರ್ ಅವರು ಇಟ್ಕೊಂಡು ನಾವು ಈ ಥರ ರಜದಲ್ಲಿದ್ದೀವಿ ರಜಾ ಆದಮೇಲೆ ನಾವು ಬಂದು ಮಾತಾಡ್ತೀವಿ ಅಂತ ಹೇಳಿದ್ದಾರೆ ಸರ್ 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 ಬಿ ಎಸ್ ಅವರು ಇದ್ದಾರೆ ಮುಂದೆ ಸರಿ ಮಾತಾಡಿದ್ದಾರೆ ಅಂತ ಅವರು ಇವಾಗ ಕೇಳ್ತಾ ಇದ್ದಾರೆ ಅವ್ರಿಗೆ ಸಾರಿ ನಾನು ಸರ್ ಸರಿ ಆಯ್ತು ಸಾರಿ ಇದ್ರಿ ಹೇಳಿ ಬೇಕಾಗಿದೆ ನಮಗೆ ಇವಾಗ ಅನ್ಯಾಯ ಆಗಿದೆ ನಾವು ನಾವು ನ್ಯಾಯ ಅಲ್ಲಿವರು ಹೋಗ್ತೀರಿ ಅಂತ ನಾವು ಹೇಳ್ತೀವಿ ಸರ್ ಬಿ ಸರ್ ನಮ್ಮ ಹೆಸರು ಎಸ್ ಗೋಪಾಲ್ ಅಂತ ಸನ್ ಆಫ್ ಸಣ್ಣ ಸುಬ್ರಹಪ್ಪ ಶ್ರೀನಿವಾಸ ಬಡವಣಿ ನಮ್ಮ ಮಗಳು ಆದ ಎಸ್ ವಿ ಲಕ್ಷ್ಮೀ ಅಂತ ಕಲ್ಲೂರು ಆದರ್ಶ ಹೈ ಸ್ಕೂಲಲ್ಲಿ ಓದ್ತಾ ಇದ್ದಾರೆ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ನನ್ನ ಮಗಳಿಗೆ ಈ ಥರ ಅಲ್ಲಿ ಸೋಮಶೇಖರ್ ಸಾರ್ ಅಂತ ಇದ್ದಾರೆ ನನ್ನ ಮಗ ಕೂಡ ಅದೇ ಅಲ್ಲೇ ಓದಿರೋದು ಅವರೇ ಅವರ ಸ್ವಭಾವ ಅಂತ ನಮಗೇನು ಹಿಂಗು ಅಂತ ಗೊತ್ತು ಆದರೆ ನಮ್ಮ ಮಗಳು ತುಪ್ಪು ಮಾಡಿದ್ದಾಳೆ ಅಂತ ಹೇಳ್ಬಿಟ್ಟು ಮೊನ್ನೆ ಹತ್ತೊಂಬತ್ತನೇ ಹತ್ತೊಂಬತ್ತನೇ ತಾರೀಕು ಸಂಜೆ ಏಳು ಹದಿನೈದರಲ್ಲಿ ನನಗೆ ಫೋನ್ ಮಾಡಿದರು ನಿಮ್ಮ ಮಗಳು ನನ್ನ ಮೇಲೆ ಚಾಡಿ ಚಾಡಿಯಲ್ಲಿದ್ದಾರೆ ಮಾಸ್ಟ್ ಮೇಡಮ್ಗೆ ಈ ಥರ ನಿಮ್ಮ ಮಗಳು ಜಾಸ್ತಿ ಆಗ ನಿಮ್ಮ ಮಗಳು ಆಗಲಿಲ್ಲ ಸರ್ ಅವರು ಸರಿ ನಾನು ನನಗೆ ಅದ್ಯಾಭ್ಯಾಸ ಮಗಳು ಮಗಳು ಅಂತ ಅವರು ಅವಳು ತುಂಬ ಜಾಸ್ತಿ ಇದೆ ಕಬ್ಬು ಹತ್ತಿದೆ ಕಬ್ಬಿಳಿಸ್ಬೇಕು ಕೈಕಾಲು ಮುರಿತೀನಿ ಹಂಗೆ ಹಿಂಗೆ ನೀನು ತಳಿಸ್ಲೇಬೇಕು ಹಂಗ ಹಂಗೆ ಹೇಳಿದ್ದಾರೆ ಹಿಂಗೆ ಹೇಳಿದ್ದಾರೆ ನನ್ನ ಸಬ್ಜೆಕ್ಟ್ ಫೈಲ್ ಆಗಿದ್ದಾರೆ ಅದು ಇದೆ ಅಂತ ಹೇಳ್ಬಿಟ್ಟು ಅವ್ರು ಸಬ್ಜೆಕ್ಟಲ್ಲಿ ಫೈಲ್ ಆಗಿರೋಕೋಸ್ಕರ ಅವ್ರು ಏನು ವಿಚಾರಣೆ ಕೊಡ್ತಾ ಸರ್ ಅಲ್ಲಿ ಸೆಕೆಂಡ್ರಿ ಅವ್ರ ಬಗ್ಗೆ ಕ್ಲಾಸ್ ತೆಗೆದುಕೊಳ್ಳಿಲ್ಲ ಅಲ್ಲ ಅವರು ಅವ್ರು ಎಮ್ ಹೇಳಿರೋದು ಅವ್ರು ಹೋಗಿಲ್ವಲ್ಲ ಮಕ್ಳು ಯಾರೋ ಹೇಳಿರೋಕೋಸ್ ನಾನು ನಿನ್ನ ಮಗಳೇ ಹೇಳಿದ್ದಾರೆ ಅಂತ ನನ್ನ ಮೇಲೆ ಅವರು ನನ್ನ ಮಗಳ ಅದು ಏನು ಮನೋಭಾವನೆ ಇಟ್ಕೊಂಡು ಏನೇ ಅವ್ರು ಹೇಳಿದ್ದಾರೆ ಗೊತ್ತಿಲ್ಲ ಅವ್ರು ತುಂಬಾ ಇದು ಮಾಡಿ ಮತ್ತೆ ನಾವು ಸಾರ್ ನನ್ನ ಮಗಳು ತಪ್ಪಿದ್ರೆ ನಾನೇನು ನಾನೇನು ನಂದ್ಕೊಂಡೆ ಗೊತ್ತಾ ನಿಮ್ ಮಗಳು ತುಪ್ಪು ಮಾಡಿದ್ದಾಳೆ ಹೇಳಿದ್ದಾರೆ ಅಂತಾಗ ನನ್ನ ಅಯ್ಯೋ ನನ್ನ ನಾನು ಕೆಲ್ಸದೇ ಏನಕ್ಕಪ್ಪ ನನ್ನ ಮಗಳನ್ನ ನನ್ನ ಮಗಳಿಗೆ ಏನಕ್ಕಪ್ಪ ಈ ವಿಷಯ ಅಂತ ಹೇಳ್ಬಿಟ್ಟು ನಾನು ಸಾರ್ ನನ್ನ ಮಗಳು ತಪ್ಪಿದ್ರೆ ಒಂದು ಏಟಾ ಹಾಕಿ ಬಿಗಿರಿ ನೀವು ಭಯ ಹಾಕಿ ನಾವು ಭಯ ನೀವು ಬುದ್ಧಿ ಹೇಳಿ ನಾವು ಬುದ್ಧಿ ಹೇಳ್ತೀವಿ ಅಂತ ಹೇಳ್ಬಿಟ್ರೆ ನಾವು ಅವ್ರು ಕೇಳ್ಕೊಂಡಿರ್ ಅದೇ ಅದೇ ಮಾತಲ್ಲಿ ಅವ್ರು ಹೋಗ್ಬಿಟ್ಟು ಇಲ್ಲಿ ಕೇಳ್ತೀರಾ ವಿಚಾರಣೆ ಮಾಡಿದಿರ ಮಕ್ಕಳನ್ನ ವಿಚಾರಣೆ ಮಾಡ್ದಿರೋ ನಾಲ್ಕು ಜನ ಮಕ್ಳಿದ್ರು ಸರ್ ಅವ್ರ ಜೊತೆಯಲ್ಲಿ ಹೋಗಿ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನಾಲ್ಕು ಜನ ಇಲ್ಲಿ ಬಿಟ್ಬಿಟ್ರು ಎಲ್ಲರೂ ಬಿಟ್ಬಿಟ್ರು ನನ್ನ ಮಗಳನ್ನ ಒಬ್ನೇ ಒಬ್ಬೇ ಮಗಳನ್ನ ಹೆಬ್ಬೆಲ್ಸ್ಬಿಟ್ಟು ಹೊರತು ಟಾರ್ಚರ್ ಕೊಟ್ಟು ಈ ತರ ಹೀನವಾಗಿ ಮಾತಾಡಿ ನಮ್ಮ ಹತ್ರ ಮಗು ಬಗ್ಗೆ ಟಾಚ ಕೆಟ್ಟದಾಗಿ ಮಾಡ್ತಿದ್ದಾರೆ ಕೆಟ್ಟ ಭಾಷೆಯಿಂದ ಮಾತಾಡಿದ್ದಾರೆ ದೌರ್ಜನ್ಯವಾಗಿ ಹೊಡೆತಿದ್ದಾರೆ ಆ ಕ್ಲಾಸ್ ಅವರ್ ಸಮಯದಲ್ಲಿ ಅವರು ಲೆಟರ್ ಬರ್ಸ್ಕೊಂಡು ಮನೆ ಕಲ್ತಾರೆ ನನ್ನ ಮಗಳು ಏನಾದ್ರೂ ಇಚ್ಛೆ ಕಮ್ಮಿ ಇದ್ರೆ ಇದಕ್ಕೆ ಕೇಳ್ತಾ ಇರ್ಬೋದು ಏನಾಗ್ಬೇಕು ಸರ್ ಅಂತ ಹೋದ್ರು ಅಂತ ಇಷ್ಟ ಅಂತ ಶಾಲೆಯಲ್ಲಿ ಇರಬಾರ್ದು ನನ್ನ ಮಗು ಆಗಿ ಇನ್ನೊಬ್ಬ ಆಗ್ಬಾರ್ದು ಇನ್ನೊಬ್ರು ಚೆನ್ನಾಗಿರ್ಬೇಕು ಬರೋ ಮಕ್ಕಳು ಅಲ್ಲಿ ಸರ್ ಇವಾಗ ಮೊನ್ನೆ ಮೊನ್ನೆ ಶನಿವಾರ ಹೊಡೆದಿರೋದು ಭಾನುವಾರ ರಜೆ ಇತ್ತು ಸೋಮವಾರ ಹೋಗಿಲ್ಲ ಮಂಗಳವಾರ ಮೊನ್ನೆ ಹೋಗ್ ಬಂದ್ರೆ ನನ್ನ ನಮ್ಮ ಮಾತಿಗೆ ಬೆಲೆ ಹೋಗಿದಾರೆ ಸರ್ ಏನಾದ್ರೂ ಕಮ್ಮಿ ಆಗಿದ್ರೆ ನಮ್ಗೆ ಒಂದು ಗಂಡು ಒಂದೆಂಡು ಈ ಥರ ಸರ್ ಅವ್ರನ್ನ ನೀವು ಯಾವುದೇ ಕಾರಣಕ್ಕೂ ಅವ್ರಿಗೆ ಶಾಲೆ ಅನ್ನೋಲ್ಲ ಅಲ್ಲ ಸರ್ ಅವ್ರಿಗೆ ನೀವು ತಕ್ಕ ತಕ್ಕ ಬುದ್ಧಿ ಕಲಿಸ್ಬೇಕು ಅವ್ರಿಗೆ ನಿನ್ನ ಮುಂದೆ ಯಾವ ಮಕ್ಕಳಿಗೆ ಈ ಥರ ಅನ್ಯಾಯ ಆಗಬಾರ್ದು ಅವ್ರು ಸಾಧ್ಯವಾದ ಮಷ್ಟಕ್ಕೂ ನಿಮ್ಮ ಇದರಿಂದ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಆ ರೀತಿ ಕ್ರಮ ಕೈಗೊಳ್ಳಬೇಕು ಸರ್ ಅವ್ರು ಇಲ್ಲಲ್ಲ ಎಲ್ಲೇ ಹೋದರೂ ಕೂಡ ಅವರ ಅವ್ರ ಅಭ್ಯಾಸ ಅಷ್ಟೇ ಇರುತ್ತೆ ಸರ್ ಅವ್ರದ್ದು ಆ ಒಂದು ಅಭಿಪ್ರಾಯ ಅಷ್ಟೇ ಇರುತ್ತೆ ಸರ್ ವಿಚಾರವಾದ ಮೇಲಧಿಕಾರಿಗಳಿಗೆ ಸರ್ ನಾವು ಬಿವೋ ಸಾರ್ ಕೊಟ್ಟಿದ್ದೀವಿ ಬಿವ ಅದನ್ನ ಕುದ್ದು ಕುರ್ತು ಮಾತಾಡಿದ್ರು ಅಲ್ಲಿ ಬಂದು ಮಾತಾಡಿದಾಗ ಅವರೇ ಅವರೊಂದು ಇವರೊಂದು ಎಲ್ಲ ಹೇಳಿದ್ರು ಹೋಯ್ತು ನೀನು ಲೆಟರ್ ಬರ್ಕೊಡಂದ್ರೆ ಅವ್ರು ಲೆಟ್ರ್ ಬರ್ಕೊಡಕ್ ಹೋಗ್ಬಿಟ್ಟು ನನ್ನ ಮಗಳ ಮೇಲೆ ಅವ್ರು ಫೈಲ್ ಆಗಿರೋ ನಾನು ಮಾತಾಡಿದ್ದೀನಿ ಬೈದಿದ್ದೀನಿ ಅಷ್ಟೇ ಅಂತ ಹೇಳ್ಬಿಟ್ಟು ತಪ್ಪು ಸುಳ್ಳು ಲೆಟರ್ ಕೊಟ್ಟಿದ್ದರು ಆಗ ನಾವು ಅವಾಗ ಸಾರಿ ಹೇಳಿದ್ರು ಇಲ್ಲ ಇಲ್ಲ ನೀನು ನೀನು ಫೈಲ್ ಆಗಿರೋ ಕಸ ಎಲ್ಲ ಹೊಟ್ಟಿರೋದು ನಿನ್ನ ಭಾವನೆ ಏನಿದ್ರು ಅದು ಬೇರೆ ಅಂಡರ್ಲೈನ್ ಹಾಕಿ ನೀನು ಮಾಡು ಇಲ್ಲ ಅಂದ್ರೆ ನಾನು ಅದು ಲೆಟರ್ ತಗೊಳಲ್ಲ ನೀನೇ ಅಂತ ನಮ್ಮ ಸಭೆ ನಮ್ಮ ಎಲ್ಲ ಜನರ ಎಲ್ಲ ಟೀಚರ್ಸ್ ಎಲ್ರು ಇದ್ರ ಟೀಚರ್ಸ್ ಮುಂದೆಲ್ಲ ಓದಿದ್ದಕ್ಕೆ ಅವ್ರು ಸುಳ್ಳು ಲೆಟ್ರ್ ಬರ್ತಿದ್ರು ಸರ್ ಅವರು ಈ ತರ ಫೈಲ್ ಆಗಿರೋ ಗೊತ್ತಾಗ್ತು ಮತ್ತೆ ಅವ್ರು ಮತ್ತೆ ಅವ್ರು ಅಂಡರ್ಲೈನ್ ಮಾಡಿಸ್ಕೊಂಡ್ರು ಇದು ಸುಳ್ಳು ಬೇರೆ ರೀತಿ ನನ್ನ ಮನಸ್ಸು ಅದೇನೋ ಮನೋಭಾವನೆಯಿಂದ ನಾನು ಇಟ್ಟಿದ್ ಒಡ್ಡಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಮತ್ತೆ ಇನ್ನೊಂದು ಲೆಟ್ರ್ ಬರ್ಸಿಕೊಂಡು ಆ ಒಂದು ಅವ್ನ ಅಂಡರ್ಲೈನ್ ಮಾಡಿಸ್ಕೊಂಡು ಅವ್ರನ್ನ ಕಲ್ಸುತ್ತಾರೆ ಮತ್ತೆ ಕಲ್ಸ್ಬಿಟ್ರು ಇವಾಗ ನಾವು ಸರ್ ಅಂತ ಆಯ್ತು ವಿಚಾರಣೆ ಮಾಡೋಣ ವಿಚಾರಣೆ ಮಾಡೋಣ ಅಂತರು ಆವಾಗ ಇವಾಗ ನನ್ನ ಮಗಳು ಹೋಗಕ್ಕೆ ಅಂದ್ರೆ ಭಯ ಬರ್ತಾ ನನ್ನ ಮಗಳು ಪ್ರಾಣ ರಕ್ಷಣೆ ಅಂತ ಇವಾಗ ಟೆಂತ್ ಸರ್ ಟೆಂತ್ ಅಲ್ಲ ಸರ್ ಇವಾಗ ಇನ್ನೊಂದು ಆರು ತಿಂಗ್ಳು ವಿದ್ಯಾಭ್ಯಾಸ ಮಾಡಬೇಕು ಆರು ತಿಂಗಳು ಅದಕ್ಕೆ ಅಲ್ಲ ಇವಾಗ ಏನು ಆರು ತಿಂಗಳು ವಿದ್ಯಾಭ್ಯಾಸ ಮಾಡ್ಬೇಕು ನನ್ನ ಮಗಳು ಹೋಗಲ್ಲ ಅಂತ ಇದ್ದಾರೆ ಸರ್ ಅದಕ್ಕೆ ನನ್ನ ಮಗಳು ರಕ್ಷಣೆ ಬೇಕು ಅಂತ ನಾವು ಇವಾಗ ನಿನ್ನೆ ಸಾಹೇಬ್ರಿಗೆ ಪೊಲೀಸ್ ನಾವು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ಅವರೇನಾದ್ರೂ ನಮ್ಗೆ ನ್ಯಾಯ ಕೊಡ್ತಾರೇನೋ ಅವ್ರೇನಾದರೂ ಅವ್ರ್ನ ಅವ್ರ ಮೇಲೆ ರೆಫೇರ್ ಮಾಡಿ ಅವ್ರಿಗೆ ಶಿಕ್ಷೆ ಕೊಡ್ತಾರೇನು ಕೊಡ್ರಿ ಸರ್ ಅಂತ ಶಿಕ್ಷೆ ಕೊಡಬೇಕು ಒಬ್ಬ ಹೆಣ್ಣು ಮೇಲೆ ವಿದ್ಯಾರ್ಥಿ ಮೇಲೆ ಅವರಿಗೆ ಈ ತರ ದೌರ್ಜನ್ಯ ಕೈ ಮಾಡಿದ್ದು ಆ ಭಾಷೆ ಕೆಟ್ಟದಾಗಿ ಭಾಷೆ ಮಾತಾಡಿದ್ದು ಇಂಥವ್ರಿಗೆ ಅವರು ಶಿಕ್ಷಕರ ಇಲ್ಲ ಅಂದ್ರೆ ಬೇರೆ ರೀತಿ ಯಾವ ಇದೆಯಂತ ನಿಮಗೆ ಗೊತ್ತಾಗ್ಬೇಕು ಸರ್ ನಾವು ಕೇಳೋ ಪ್ರಜೆಗಳಿಗೆ ಗೊತ್ತಾಗ್ಬೇಕು ಇದನ್ನ ಮಾಹಿತಿ